ಅರೆ, ನಿನ್ಗೇನಾಗಿದೆಯೇ, ಭೂತ ಬಡ್ದವರಂತೆ ಕೂತಿದ್ಯಲ್ಲ ಅಂತ ಹೇಳ್ತೀರಾ? ಇಲ್ಲಪ್ಪ, ಹಾಗೇನೂ ಇಲ್ಲ. ಅಥವಾ ದೇವರ ಹಂಗಿಲ್ಲ, ದೆವ್ವದ ಕಾಟ ಇಲ್ಲ ಅಂತೀರಾ? ಇದೆಲ್ಲ ಗಾದೆಗಳು ಮಾರ್ರೆ. ಅಯ್ಯೋ, ನಿಮ್ಮ ಗಾದೆ ಎಲ್ಲ ನಿಲ್ಲಿಸಿ ಏನಾದರೂ ಇದ್ರೆ ಹೇಳಿ ಅಂತ ಹೇಳ್ತೀರಾ? ಆಯಿತು, ನಾನೊಂದು ನಿಮಗೊಂದು ನನ್ನ ಅನುಭವದ ಕಥನ ಹೇಳ್ತೇನೆ. ಬದಿಯಲ್ಲೇ ಬಂದ ಭೂತ ಅಂತ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇದೆಂಥದ್ದು ಇದು, ಇವಳು ಒಂದು ಭೂತ ಆಗಿಬಿಟ್ಲ, ಎಂಥ ಕತೆ, ಭೂತದ ಬದಿಯಲ್ಲಿ ಹೋಗ್ಲಿಕ್ಕೆ ಸಾಧ್ಯವಾ ಅಂತ ನಿಮ್ಗೆ ಅನಿಸ್ಬೋದು. ಅವತ್ತು ನಾನು ಜಾವಳಿ ಅಂತ ಚಿಕ್ಕಮಗಳೂರಿನಲ್ಲಿ ಒಂದು ಊರು, ಆ ಜಾವಳಿಯಲ್ಲಿ ನಾನು ಹೈಸ್ಕೂಲ್ನಲ್ಲಿ ಟೀಚರ್ ಆಗಿದ್ದೆ. ಪ್ರತಿ ಶನಿವಾರ ಸಾಯಂಕಾಲ ನಾನು ಮನೆಗೆ ವಾಪಸ್ ಬರ್ತಿದ್ದೆ ಕಳಸಕ್ಕೆ. ಸರಿ, ಅವತ್ತು ಕೂಡ ಏನೋ 5 ಗಂಟೆ 6 ಗಂಟೆ ಆಗುತ್ತೆ ಬಸ್ ಬರೋದು. ಅಲ್ಲಿ ಆಗೆಲ್ಲ ತುಂಬ ಕಡಿಮೆ ಬಸ್ಸುಗಳು. ಸರಿ, ಗೌರ್ಮೆಂಟ್ KSRTC bus ಬಂತು ಬಂತಂಥೇಳಿ ನಿಲ್ಲಿಸಿ ಆಯಿತು. ನಿಲ್ಲಿಸಿ ಬಸ್ಸಲ್ಲಿ ಹತ್ತಿ ನಾನು ಬರ್ತಾ ಇದ್ದೆ. ಬರ್ತಾ ಇರುವಾಗ ನಮ್ಮದೊಂದು ದೊಡ್ಡ ಒಂದು ಕ್ರಾಸ್ ಇದೆ, ಅಲ್ಲಿ ಬರುವಾಗ ಬೊಬ್ಬೆ ಹೊಡೆಯಕ್ಕೆ ಶುರು ಮಾಡಿದೆ, ನಿಲ್ಲಿಸಿ ಮಾರಾಯರೇ, ನಿಲ್ಲಿಸಿ ಮಾರಾಯರೇ ಅಂತ. ಆದರೆ ಯಾರಿಗೆ ಕೇಳುತ್ತೆ ಬಸ್ಸಿನ ಬರ್ರನ್ನೋ ಶಬ್ದ. ಅವನೆಲ್ಲ ಬಹುಶಃ ಕಂಡಕ್ಟರ್ ತೂಕಡಿಸ್ತಾ ಇದ್ನೇನ. ಸುಮಾರು ಗಂಟೆ ಸಾಧಾರಣ 7:30 8 ಹತ್ರ ಬಂದಿದೆ. ಅದರಿಂದ ಕತ್ಲೆ, ಎಲ್ಲ ಕಡೆ ಕತ್ಲೆ. ನಾನು ಬೊಬ್ಬೆ ಹೊಡಿತಾ ಇದ್ದೇನೆ, ಆದ್ರೆ ಪುಣ್ಯಾತ್ಮ ನಿಲ್ಲಿಸ್ಬೇಕಲ್ಲ. ಹಾಗೆ ನಡ್ಸ್ಕೊಂಡು ಹೋಗಿ ಅವನು ಸಾಧಾರಣ ಒಂದು ಅರ್ಧ ಕಿಲೋಮೀಟ್ರ್ ಮುಂದೆ ಒಂದು ಕಲ್ಮಕ್ಕಿ ಅಂತಿದೆ, ಆ ಕಲ್ಮಕ್ಕಿ ಕ್ರಾಸಲ್ಲಿ ತಗೊಂಡೋಗಿ ನಿಲ್ಲಿಸಿದ ಮಾರಾಯರೆ. ಎಲ್ಲಿ ಅಲ್ಲಿ ನಿಂತರೆ ಅಲ್ಲಿಂದ ನಾನು ವಾಪಸ್ ನಡ್ಕೊಂಡು ಬರಬೇಕಲ್ಲ, ಆದರೆ ಏನು ಮಾಡೋದು? ಆಯಿತು, ಇಳಿದಾಯಿತು. ಇಳಿದು ನಾನು ನಡ್ಕೊಂಡು ಹೊರಟೆ. ನನ್ನ ಕೈಲಿ ಟಾರ್ಚ್ ಇಲ್ಲ, ಕತ್ಲೆ ಬೇರೆ. ಸರಿ, ನಾನು ಬರ್ತಾ ಇದ್ದಾಗ ಏನೋ ಒಂದು ಕೂಗಿದ ಹಾಗಾಯಿತು, ಯಾರೋ ಮಗು ಕೂಗಿದ ಹಾಗಾಯಿತು. ಮಾರಾಯರೆ, ನನಗೆ ಹೆದರಿಕೆ ಶುರು ಆಯಿತು. ಯಾಕೆ ಗೊತ್ತುಂಟಾ? ಆ ಒಂದು ಕಲ್ಮಕ್ಕಿ ಕ್ರಾಸಿನಿಂದ ಸ್ವಲ್ಪ ಮುಂದೆ ಬರುವಲ್ಲಿ ಒಂದು ಮೋರಿ ಇದೆ. ಆ ಮೋರಿಯಿಂದ ಸ್ವಲ್ಪ ಕೆಳಗೆ ಒಂದು ಹಳ್ಳ ಇದೆ. ಆ ಹಳ್ಳದ ಬುಡದಲ್ಲಿ ನಮ್ಮ ಪಕ್ಕದ ಮನೆಯ ಸುಗಂಧಿ ಅಂತ, ಸುಗಂಧಿ ಅಂತ ಹೇಳಿದರೆ ನಮ್ಮ ಶಣೆಯವರ ಮೊಮ್ಮಗಳು, ಮಗಳು, ಸಾರಿ ಮಗಳು. ಅವರು ಸುಗಂಧಿ ಅನ್ನೋರು ಒಂದು ದಿನ ಕಂಬಳ ಮಾಡುವಾಗ, ಕಂಬಳ ಅಂದರೆ ನಿಮ್ಗೆ ಗೊತ್ತಿರಲಿಕ್ಕಿಲ್ಲ, ನೀವು ಬಹುಶಃ ಕಂಬಳ ಅಂದ್ಕೊಳ್ಳೆ ಕೋಣನ ಕಂಬಳ ಅಂತ ಅಂದ್ಕೊಳ್ಬೋದು. ಅದಲ್ಲ, ನಮ್ಮ ಮಲೆನಾಡಿನಲ್ಲಿ ಕಂಬಳ ಅಂದರೆ ಅಡಿಕೆ ಕೊಯ್ಲಿರ್ತದಲ್ಲ, ರಾತ್ರಿ ಎಲ್ಲ ಅಡಿಕೆ ಸುಲಿತಾರೆ. ಆ ಅಡಿಕೆ ಸುಲಿಯುವಾಗ ಒಂದು ಇವರೆಲ್ಲ ಬರ್ತಾರೆ, ಯಾರು ನಮ್ಮ ಆ ಕಡೆ ಈ ಕಡೆ ಮನೆಯವರೆಲ್ಲರೂ ಬರ್ತಾರೆ. ಅವತ್ತೊಂದು 50 ಜನ ಆಗ್ತಾರೆ. 50 ಜನ ಇರೋಕ್ಕೆ ಅವರಿಗೆ ಸುಮ್ಮನೆ ಅಡಿಕೆ ಸುಲಿಬೇಕಲ್ಲ, ಬೋರಾಗುತ್ತಲ್ಲ, ಅದಕ್ಕೆ ಏನು ಮಾಡ್ತಾರೆ, ತಾಳೆ ಮೊದಲೇ ಇಟ್ಕೊಳ್ತಾರೆ. ಅದಕ್ಕೆ ಕಂಬಳ ಅಂತ ಅಲ್ಲಿ ಹೇಳುವಂಥದ್ದು. ಸರಿ, ಕಂಬಳ ಆಗ್ತಾಯಿತ್ತು ಅವರ ಮನೆಯಲ್ಲಿ, ಕಚಗಾನಿಯಲ್ಲಿ. ನಮ್ಮ ಮನೆಯಿಂದ ಕೂಡ ಎಲ್ಲರೂ ಹೋಗಿದ್ದರು. ಅಲ್ಲಿ ಅವತ್ತು ಭಾರಿ ತಿಂಡಿ ಆಗಬೇಕು, ತುಂಬ ತಿಂಡಿ ಎಲ್ಲ ಆಗಬೇಕು. ಸರಿ, ಅಕ್ಕಿ ಪೂರಿ ಭಾರಿ ಫೇಮಸ್ ಆಗ. ಅಕ್ಕಿ ಪೂರಿಯನ್ನು ಕಾಯಿಸ್ತಾ ಇದ್ದರಂತೆ.
ಕರೀತಾ ಇದ್ದರು. ಸುಗಂಧಿ ಏನು ಮಾಡ್ತಾ ಇದ್ದಾರೆ, ಅಕ್ಕಿ ಪೂರಿಯನ್ನು ದೊಡ್ಡ ಬಾಣಲೆ ಇಟ್ಕೊಂಡು, ಅದೆಲ್ಲ ಅವಾಗೆಲ್ಲ ಹಳ್ಳಿ ಮನೆಯಲ್ಲಿ ಹಾಗೆ ಅಲ್ವಾ, ಸಣ್ಣ ಸಣ್ಣ, ಈಗಿನ ಹಾಗಲ್ಲ. ಆ ಕೂಡು ಕುಟುಂಬವೋ ಚಂದ, ಆ ಒಂದು ಸಂಭ್ರಮವೋ ಸಂಭ್ರಮ. ಸರಿ, ಕರೀತಾ ಇದ್ದಾಗ ಅಕಸ್ಮಾತ್ ಬಾಣಲೆ ಕೌಚಿ ಅವರ ಮೇಲೆ ಬಿತ್ತಂತೆ. ಇಡೀ ಬಿಸಿ ಕುದಿಯುವ ಎಣ್ಣೆ ಆ ಹುಡುಗಿಯಲ್ಲ, ಸುಮಾರು ಒಂದು 25 ವರ್ಷದವರು, ಅವರ ಮೈ ಮೇಲೆ ಬಿತ್ತು. ಮೈ ಮೇಲೆ ಬಿದ್ದು ಬೊಬ್ಬೆ ಹೊಡೆಯುವಾಗ ಎಲ್ಲರೂ ಬಂದರು. ಎಲ್ಲರೂ ಬಂದು ಇದು ಮಾಡಿದರೆ ಅದು ನಿಮ್ಗೆ ಗೊತ್ತು, ಎಣ್ಣೆಗೆ ಬೆಂಕಿಗೆ ಎಣ್ಣೆ ಬಿದ್ದರೆ ಮತ್ತು ದಗದಗಿಸಿ ಉರಿತದೆ ಅಂತ. ಎಲ್ಲರೂ ಬಂದರು, ಏನೆಲ್ಲ ಇದು ಮಾಡಿ, ಆಗ ಎಲ್ಲ ಕಂಬಳಿ ಹಾಕೋದು ಅಭ್ಯಾಸ, ಜಮಖಾನ ಹಾಕ್ತಾರೆ, ಜಮಖಾನ ಕಂಬಳಿ ಎಲ್ಲ ಅದ್ರ ಮೇಲೆ ಹಾಕಿ ಅಂತ ಬೆಂಕಿ ಹರಿಸಿದ್ರು. ಈ ಪಾಪ ಸುಗಂಧಿ ಏನು ಮಾಡಿದ್ದಾರೆ, ಪೂರಾ ಒಂದು ಅರ್ಧಕ್ಕರ್ಧ ಸುಟ್ಟೋಗಿದೆ. ಆ ಸುಟ್ಟೋದ ಅವರನ್ನು ಏನು ಮಾಡಿದರು, ಏನು ಬೇರೆ ಏನು ಆಗ ಆಸ್ಪತ್ರೆಗೆ ಸೇರಿಸುವುದು ಅಂಥದ್ದೆಲ್ಲ ಇಲ್ಲ ನೋಡಿ. ಸರಿ, ಮನೆಯಲ್ಲಿ ಅವರನ್ನು ಇಟ್ಕೊಂಡಿದ್ರು. ಮಲಗಲಿಕ್ಕೂ ಕೂಡ ಪಾಪ ಆಗ್ತಿರ್ಲಿಲ್ಲ, ಎಲ್ಲ ಸುಟ್ಟು ಬೊಕ್ಕೆ ಬಂದಿದ್ದೆಲ್ಲ ಒಡೆದು ಬಿಟ್ಟಿತ್ತು. ಅವರನ್ನು ಈ ಬಾಳೆ ಎಲೆಯ ಹೆಡೆ ಉದ್ದ ಇಟ್ಟು ಅದರಲ್ಲಿ ಅವರನ್ನು ಮಲಗಿಸ್ತಾ ಇದ್ರು, ಯಾಕೆಂದರೆ ತಂಪಾಗ್ತದೆ ಅಂತ. ಹಾಗೆ ಅದನ್ನೇ ಅವರಿಗೆ ಮೇಲಿಂದ ಕೆಳವರೆಗೂ ಮುಚ್ಚುತ್ತಾ ಇದ್ದರು. ಎಣ್ಣೆ ಮತ್ತು ಎಲ್ಲ ಅವರಿಗೆ ನೋವಿನ ಇದು ಸುಟ್ಟ ಗಾಯಕ್ಕೆ ಹಾಕುವ ಎಣ್ಣೆಗಳನ್ನೆಲ್ಲ ಹಾಕ್ತಾಯಿದ್ರು. ಪಾಪ 1-1.5 ತಿಂಗಳು ನರಳಿ ನರಳಿ ಅಮ್ಮ ಅಮ್ಮ ಅಂತ ನರಳಿ ಒಂದಿನ ಪ್ರಾಣ ಬಿಟ್ಟರು. ಪ್ರಾಣ ಬಿಟ್ಟ ಸುಗಂಧಿಯನ್ನು ಆ ಮೋರಿಯ ಕೆಳಗಡೆ ಆ ಒಂದು ಅಲ್ಲೊಂದು ದೊಡ್ಡ ಇದಿದೆ, ಕಾಡಂತಲ್ಲ, ಹದ ಕಾಡು, ಅಲ್ಲಿ ಹೊಳೆಯ ಬದಿಯಲ್ಲಿ ಅವರನ್ನು ಸುಟ್ಟಿದ್ರು. ನನಗೆ ಅದು ನೆನಪಾಗಿ ಆ ಒಂದು ಅಳ್ತಾ ಇರೋದು ಯಾರಿರ್ಬೋದು, ಅಳು ಮಕ್ಕಳೆಲ್ಲ ಹಾಗೆ ಅಂತ ಕೂಗ್ತದೆ. ನನಗೆ ಕಂಗಾಲಾಯಿತು, ಓ ಇದು ಸುಗಂಧಿಯೇ, ಏನು ಮಾಡ್ದಪ್ಪ ದೇವ್ರೇ. ಎಲ್ಲರೂ ಹೇಳ್ತಾ ಇದ್ರು ಸುಗಂಧಿ ಭೂತಾಗಿದ್ದಾಳೆ ಭೂತಾಗಿದ್ದಾಳೆ ಅಂತ. ನನಗೆ ಎದೆ ಒಳಗೆ ಕುಟ್ಟಕ್ಕೆ ಶುರುವಾಯಿತು, ಭತ್ತ ಅಕ್ಕಿ ರಾಗಿ ಎಲ್ಲ ಕುಟ್ಟಕ್ಕೆ ಶುರುವಾಯಿತು, ಡಬ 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 ಅಂತಿದೆ. ಏನು ಮಾಡೋದು, ನಾನು ಮನೆಗೆ ಹೋಗಲೇಬೇಕಲ್ವಾ. ಸ್ವಲ್ಪ ಮುಂದೆ ಮುಂದೆ ಬಂದೆ, ಎಲ್ಲ ದೇವರ ನಾಮಗಳನ್ನು ಜಪ ಮಾಡಿದೆ. ಕಡೆಗೆ ಏನು ಮಾಡಿದೆ, ಯಾರೋ ಹೇಳಿದ ನೆನಪಾಯಿತು, ಓ ನೀನು ನೋಡ್ತಾ ಇರು ನೋಡ್ತಾ ಇರು, ಆಚೆ ಈಚೆ ಸುತ್ತಮುತ್ತ ನೋಡಿಕೊಂಡು ಹೋಗು ಅಂತ ಅದು ನನಗೆ ಯಾರೋ ಹೇಳಿದಾಗಾಯಿತು. ನೋಡು ನಿನ್ನ ಪಕ್ಕದಲ್ಲಿ ಯಾರೋ ಇದ್ದಾರೆ ಅಂತ ಅನ್ನಿಸ್ತು. ನೋಡ್ತೇನೆ, ಪಕ್ಕದಲ್ಲಿ ಯಾರೋ ಹೋಗ್ತಾ ಇರೋದು ಬರ್ತಾ ಇದ್ದಾರೆ, ಒಂದು ಕಂಬಳಿ ಹೊದ್ದುಕೊಂಡ ಹಾಗುಂಟು, ಯಾರಂತ ನಂಗೆ ಅರ್ಥ ಆಗಲಿಲ್ಲ. ಮೇಲಿಂದ ಕೆಳವರೆಗೂ ಕಂಬಳಿ ಹೊದ್ದಿದ್ದಾರೆ. ನನಗೆ ಭಯ ಶುರುವಾಯಿತು, ದೇವರೇ ಇದು ಸುಗಂಧಿಯನ್ನು ಕಂಬಳಿಯಲ್ಲೇ ಸುತ್ತಿ ತೊಗೊಂಡೋಗಿದ್ರಲ್ಲ ಅದೇ ಸುಗಂಧಿಯೇ ಅಂತ ನನಗೆ ಇನ್ನು ನನ್ನ ಕತೆ ಮುಗೀತು ಅಂತ ಹೆದರಿಕೆ ಆಯಿತು ಮಾರ್ರೆ. ಆದರೂ ಅಮ್ಮ ಹೇಳಿದರು, ಭೂತಗಳು ನಮ್ಮನ್ನೇನು ಮಾಡೋದಿಲ್ಲ ಅಂತ ನಮ್ಮಮ್ಮ ಯಾವಾಗಲೂ ಹೇಳೋಳು. ಭೂತಗಳು ಅನ್ನುವಂಥದ್ದು ಏನಿಲ್ಲ, ಅದು ನಿನ್ನ ಭ್ರಮೆ, ಭಯ, ಹೆದರಿಕೆ ಅಷ್ಟೇ ಅಂತ ಹೇಳಿದರು. ಹಾಗಾಗಿ ಏನು ಹೇಳಿದರು ಅವರು, ನೀನು ಹನುಮಾನ್ ಜಪ ಮಾಡು, ಹನುಮಂತನ ಜಪ ಮಾಡ್ತಾ ಬಾ ಅಂತ ಹೇಳಿದರು. ನಾನು ಹಾಗೆ ಹನುಮಂತನ ಜಪ ಮಾಡ್ತಾ ಬರುವಾಗ ನನಗೆ ಸಡನ್ನ ನೆನಪಾಯಿತು, ಏನು ನಮ್ಮ ಮನೆಗೆ ಮೇಲೆ ಹತ್ತಿ ಹೋಗಬೇಕು ದಾರಿ, ಆ ಹತ್ತಿರ ಹೋಗುವ ರಸ್ತೆಯಿಂದ ಮೇಲೆ ಹತ್ತಬೇಕು ಗದ್ದೆಯಲ್ಲಿ ಅನ್ನುವಾಗ ಅದಕ್ಕಿಂತ ಸ್ವಲ್ಪ ಮೊದಲು ನಂಗೆ ನೆನಪಾಯಿತು, ಏನು ಭೂತಗಳು ತಿರ್ಗಮುರ್ಗ ನಡೀತಾವಂತೆ ಕಾಲು. ನಂಗೆ ಗೊತ್ತಿಲ್ಲ, ನೋಡಿಲ್ಲ, ನನಗೆ ಅನ್ನಿಸ್ತು, ಹೋ ಹಾಗಾದರೆ ತಿರ್ಗಾ ಮುರ್ಗ ನಡೆದ್ರೆ ಭೂತ ಹಿಂದಕ್ಕೆ ಹೋಗ್ತದೆ ಅಂತೇಳಿ ನಾನೇನು ಮಾಡಿದೆ, ಹಿಂದಕ್ಕೆ ಹೆಜ್ಜೆ ಹಿಂದೆ ಹಿಂದೆ ಬ್ಯಾಕ್ ವಾಕ್ ಅಂತೇವಲ್ಲ, ಬ್ಯಾಕ್ ವಾಕ್ ಶುರು ಮಾಡಿದೆ. ಹಿಂದೆ ಹಿಂದೆ ನಡ್ಕೊಂಡು ಹೋದೆ. ಹೋಗುವಾಗ ಒಂದು ರಸ್ತೆ ನಾವು ಹತ್ತಬೇಕು ಅನ್ನುವಷ್ಟರಲ್ಲಿ ನನಗೇನು ಕಾಣ್ತಾ ಇಲ್ಲ. ನಾನು ಅಂದ್ಕೊಂಡೆ, ಅಬ್ಬಾ ಭೂತ ಜೊತೇಲಿ ನಡ್ಕೊಂಡು ಬಂದೆ, ಬ್ಯಾಕ್ ವಾಕ್ ಮಾಡುವಾಗ ಮಾತ್ರ ಭೂತ ಏನಾಯಿತು, ನನ್ನಿಂದ ದೂರ ಸರಿದು ಹೋಯಿತು ಅಂತ ಇದಾಯಿತು. ಆದ್ದರಿಂದ ಆಗ ನನಗೆ ಒಂದು ಆದ ಭಯ ಇದೆಯಲ್ಲ, ಅದನ್ನು ತಡ್ಕೊಳಕ್ಕಾಗಿರಲಿಲ್ಲ ಮರ್ರೆ. ಆದರೆ ಅಪ್ಪ ಹೇಳಿದ್ರಲ್ಲ, ಏನು ಏನಾಗುವುದಿಲ್ಲ, ನೀನೆಂತ ಯೋಚನೆ ಮಾಡಬೇಡ ಅಂತ. ಅಂತಹ ಅಪ್ಪ ನಮಗೆ ನಾವು ಚಿಕ್ಕವರಿದ್ದಾಗ ಏನು ಮಾಡ್ತಿದ್ರು, ಪೇಟೆಗೆ ಹೋದರೆ ಬರೋದು ತುಂಬ ಲೇಟ್ ಆಗ್ತಾಯಿತ್ತು. ಪಾಪ ಅವ್ರು ಏನು ಮಾಡ್ತಾರೆ, ಗದ್ದೆ ಜಮೀನು ಅಂತ ಇದು ಮಾಡ್ಕೊಂಡು ದುಡ್ದು ದುಡ್ದು ಮಣ್ಣಿನ ಮಗ ಅವರು, ಬಹಳ ಶ್ರಮಜೀವಿ. ಏನು ಮಾಡಿದರು, ಇಷ್ಟಗಲ ಇದ್ದಂಥ ಜಾಗವನ್ನು ಇಷ್ಟು ಅಗಲ ಮಾಡಿ ತನ್ನ ಜನ್ಮಪುರವನ್ನು ಭೂಮಿಗಾಗಿಯೇ ಮುಡುಪಾಗಿಟ್ಟಂಥವ್ರು. ಅಂತಹ ಅಪ್ಪ ಏನು ಮಾಡಿದ್ರು, ಯಾವಾಗಲೂ ಪೇಟೆಗೆ ಹೋಗೋದು ಕತ್ಲಾದ ಮೇಲೆ, ಅಂದರೆ ಕತ್ಲೆ ಆಗುವವರೆಗೂ ಗದ್ದೆಯಲ್ಲಿ ಏನಾದರೂ ಅದಾಗಿದೆಯಾ ಇದಾಗಿದೆಯಾ ಅಂತ ನೋಡಿಕೊಂಡು ಬರೋದು, ಮತ್ತೆ ಸ್ನಾನ ಮಾಡಿ ತಿಂಡಿ ತಿಂದು ಪೇಟೆಗೆ ಹೊರಡೋದು. ಪೇಟೆಗೆ ಹೊರಟು ಮತ್ತೆ ಬರುವಾಗ ರಾತ್ರಿ 11 ಗಂಟೆ 12 ಗಂಟೆ ಅಂತೂ ಆಗಿರ್ತಿತ್ತು. ಅಷ್ಟರವರೆಗೆ ನಾವು ಇರಬೇಕಲ್ಲ, ಎಚ್ಚರ ಇರಬೇಕಲ್ಲ ಅಪ್ಪ ಬಂದಾಗ ಏಳಿಸ್ಲಿಕ್ಕೆ. ಆವಾಗಿನ ಈಗಿನ ಹಾಗೆ ಕಾಲಿಂಗ್ ಬೆಲ್ಲು ಕೂಲಿಂಗ್ ಬೆಲ್ ಅಂತ ಇಲ್ಲ ನೋಡಿ, ಆದ್ದರಿಂದ ಅಥವಾ ಫೋನು ಇಲ್ಲ. ಸರಿ, ಅಪ್ಪ ಅಮ್ಮ ಏನು ಮಾಡೋರು, ಪಕ್ಕ ನಿದ್ರೆ ಬಂದು ಹೋದರೆ ನಮ್ಮಪ್ಪ ತುಂಬ ಸ್ಟ್ರಿಕ್ಟ್, ಬಹಳ ಸ್ಟ್ರಿಕ್ಟ್ ಅವರು. ಅದರಿಂದ ಶಿಸ್ತಿನ ಸಿಪಾಯಿ ಗಂಡನ ಕೈಲಿ ಬೈಸ್ಕೊಳ್ಬೇಕಲ್ಲ ಅಂಥೇಳಿ ಅವ್ರು ಏನು ಮಾಡೋರು, ನಮ್ಮದು ಚಾವಡಿ ಇದೆ, ಆ ಚಾವಡಿ ದೊಡ್ಡ ಚಾವಡಿ, ಆ ಚಾವಡಿಯಲ್ಲಿ ಉದ್ದಕ್ಕೆ ಹಾಸಿಗೆ ಹಾಸಿ ನಮ್ಮನ್ನು ಮಕ್ಕಳನ್ನು ಮಲಗಿಸ್ಕೊಂಡು ಅವರು ಮಲಗೋರು. ಮಲಗಿಕೊಂಡು ಎಲ್ಲ ಹಳೆಯ ಎಲ್ಲ ಕಥೆಗಳನ್ನೆಲ್ಲ ಹೇಳ್ತಾ ಇರ್ತಿದ್ರು. ಹಾಗೆ ಇದ್ದಾಗ ಒಂದು ದಿನ ಹಾಗೆ ಮಲಗಿದ್ದೇವೆ ಮಾರ್ಯಾರೆ, ಇದ್ದಕ್ಕಿದ್ದಂತೆ ನಮ್ಮ ಆ ಚಾವಡಿಯಿಂದ ಒಳಗೆ ಒಂದು ಇನ್ನೊಂದು ಎಡಭಾಗದಲ್ಲಿ ಒಂದು ದೊಡ್ಡ ರೂಮ್ ಉಂಟು, ಅದನ್ನು ನಾವು ಒಡ್ಡಿ ಕೊಟ್ಟಿಗೆ ಅಂತ ಕರಿತೇವೆ. ಒಡ್ಡಿ ಅಂದರೆ ಪಣತ ಇಡುವಂಥದ್ದು. ನಮ್ಮಲ್ಲಿ ಮಲೆನಾಡಿನಲ್ಲಿ ಭತ್ತವನ್ನು ಶೇಖರಣೆ ಮಾಡಲಿಕ್ಕೆ ಮರದ ಒಂದು ಪೆಟ್ಟಿಗೆ ಥರ ದೊಡ್ಡ ದೊಡ್ಡದು, ಒಂದು 6 ಅಡಿ ಅಗಲ 6 ಅಡಿ ಎತ್ತರದ ಒಂದು ಇದು ಮಾಡ್ತಾಯಿದ್ರು. ಅಂಥದ್ದು ಎರಡು ಅಲ್ಲಿ ಒಡ್ಡಿಗಳಿದೆ. ಅದರಲ್ಲಿ ಆ ಕೊಟ್ಟಿಗೆಯಲ್ಲಿ ಯಾವತ್ತೂ ಚಿಲ್ಕ ಹಾಕಿ ಇಟ್ಟಿರೋದು, ಬಾಗಿಲು ಹಾಕಿ ಇಟ್ಟಿರೋದು, ಅದನ್ನು ಬಿಡುವುದಿಲ್ಲ. ಯಾಕೆಂದರೆ ಯಾರಾದರೂ ಬಂದು ಕದ್ದುಕೊಂಡು ಹೋದರೆ ಅಂತ. ಸರಿ, ರಾತ್ರಿ ಮಲಗಿದ್ದೇವೆ ನಾವು. ಆ ಒಡ್ಡಿ ಕೊಟ್ಟಿಗೆಯ ಒಂದು ಇದಿದೆಯಲ್ಲ, ಗೊಣಸಂತೆ ಉದ್ದದ್ದು ಚೈನ್, ಇದು ಚಿಲ್ಕದು, ಆ ಚೈನು ಏನಾಗ್ತಾ ಇದೆ, ಆಚೆ ಈಚೆ ಆಚೆ ಈಚೆ ಅಲ್ಲಾಡ್ತಾ ಇದೆ. ನಮ್ಮ ಅಮ್ಮನಿಗೆ ಸಡನ್ ಎಚ್ಚರ ಆಯಿತು, ನಮಗೂ ಎಚ್ಚರ ಆಯಿತು. ಇದ್ಯಾರಪ್ಪ ಒಡ್ಡಿ ಕೊಟ್ಟಿಗೆಗೆ ಯಾರಾದರೂ ಬಂದ್ರ, ಎಂತ ಮಾಡೋದು ಎಂತ ಮಾಡೋದು ಅಂತ. ನಮ್ಮಮ್ಮ ಭಾಳ ಧೈರ್ಯವಂತೆ. ಅವ್ರು ಏನು ಮಾಡಿದರು, ಹಾಂ ಬಂದೆ ಅಂತ ಹೇಳಿದರು. ನಮಗೆ ಅಮ್ಮ ಎಲ್ಲಿ ಹೋಗ್ತಾಳಪ್ಪ ಅಂತ ಹಾಗಂತ ಹೇಳಿ ಎದ್ದು ಹೋಗಿ ಆ ಚಿಲ್ಕವನ್ನು ಅದಕ್ಕೆ ಮೇಲಿನ ಇದಕ್ಕೆ ಸಿಕ್ಕಿಸಿದರು. ಸಿಕ್ಕಿಸಿ ಬಂದರು. ಆಮೇಲೆ ಸದ್ದಿಲ್ಲ. ನಾವು ಕೇಳಿದ ಅಮ್ಮನ ಹತ್ರ, ಅಮ್ಮ ಯಾರಮ್ಮ ಅದು ಚಿಲ್ಕ ಅಲ್ಲಾಡಿಸಿದವರು, ಚಿಲ್ಕ ತೆಗೀಲಿಕ್ಕೆ ಪ್ರಯತ್ನ ಪಟ್ರ ಅಂತ. ಆವಾಗ ನಮ್ಮಮ್ಮ ಹೇಳಿದ್ರು, ಅಲ್ಲ ಕಣೆ, ಅದು ನಮ್ಮದೊಂದು ಹಟ್ಟಿ ಚೌಡಿ ಅಂತ ಉಂಟು. ಆ ಚೌಡಿ ಯಾವತ್ತು ಹಟ್ಟಿ ಬಾಗಿಲು ಚೌಡಿ ಅಂತ, ಆ ಚೌಡಿ ನಮ್ಮ ಮನೆ ರಕ್ಷಣೆ ಮಾಡ್ತದೆ. ಅದು ಒಂದು ದೆವ್ವ. ಅಂದರೆ ದೆವ್ವ ಅಂದರೆ ದೇವರ ಒಂದು ಪ್ರತಿಬಿಂಬ ಅಥವಾ ದೇವರ ಒಂದು ಸೇವಕರಿದ್ದಾಗೆ. ಅದು ಭೂತ ಅಲ್ಲ, ಅದು ದೆವ್ವ, ಅದು ನಮ್ಮನ್ನು ರಕ್ಷಣೆಗಾಗಿರೋದು ಅಂತ ಅಮ್ಮ ಕಥೆಯೆಲ್ಲ ಹೇಳಿದ್ಲು. ಹಾಗೆ ಅದು ಬಂದು ನನಗೆ ಇದು ಕೊಟ್ಟಿದ್ದು, ಅದು ನಾನು ಚಿಲ್ಕ ಹಾಕಿಲ್ಲ ಅನ್ನೋದನ್ನು ನನಗೆ ಎಚ್ಚರಿಕೆ ಕೊಟ್ಟಿದ್ದು ಅಂತ. ಹಬ್ಬ ಅಂತ ಹೇಳಿ ನಾವು ಮಲಗಿದ್ದು. ಮತ್ತೆ ನಿದ್ರೆ ಎಷ್ಟೊತ್ತಿಗೆ ನಿದ್ರೆ ಬಂತ ಗೊತ್ತಿಲ್ಲ ಅಂತ ಮತ್ತೆ ಮತ್ತೊಂದು ದಿನ ಹಾಗೆ ಆಯಿತು. ನಮ್ಮ ಅಪ್ಪ ಬರೋದು ತುಂಬ ಲೇಟಾಗಿತ್ತು. ಲೇಟಾಗಿದೆ, ನಾವು ಮಲಗಿ ನಿದ್ರೆ ಮಾಡಿದ್ದೇವೆ. ನಮ್ಮಮ್ಮ ಕಾಯ್ತಾ ಇದ್ದಾರೆ, ಎಚ್ಚರ ಹಾಸಿಗೆಯಲ್ಲೇ ಮಲ್ಕೊಂಡು ಕಾಯ್ತಾ ಇದ್ದಾರೆ. ನಮಗೆಲ್ಲ ಕತೆಗಳನ್ನೆಲ್ಲ ಹೇಳ್ತಾ ಇರ್ತಾರೆ ಅವರು. ಹಾಗೆ ನಿದ್ರೆ ಆಗಿದೆ, ನಮಗೆ ನಿದ್ದೆ ಬಂದಿರಲಿಲ್ಲ. ಅಂಗಳದಲ್ಲಿ ಆ ದಾರಿಯಿಂದ ನಮ್ಮ ಯಾವಾಗಲೂ ಮಲೆನಾಡಿನಲ್ಲಿ ಮೊದಲು ಹಟ್ಟಿ ದನಗಳದ್ದು, ಆಮೇಲೆ ಮನೆ, ಅಂಗಳ ಮನೆ. ಇದು ಆ ಹಟ್ಟಿ ಕಡೆಯಿಂದ ಯಾರೋ ಗೆಜ್ಜೆ ಹಾಕ್ಕೊಂಡು ನಡ್ಕೊಂಡು ಅಂಗಳದಲ್ಲಿ ಹೀಗೆ ಹೋದಾಗಿತ್ತು. ಜನಕ್ಕೆ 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 ಶಬ್ದ ಆಗ್ತಿದೆ ಮರ್ರೆ. ನಮಗೆ ಎಂಥದ್ದಿದು ಪುನಃ ಇದು ಎಂಥ ಭೂತ ಚೇಷ್ಟೆ ಎಂತ ಅಂಥೇಳಿ ನಾವು ಅಮ್ಮನ ಹತ್ರ, ಅಮ್ಮ ಎಂತ ಅಮ್ಮ, ಏನು ಮಾಡ್ದಮ್ಮ, ಹೆದರಿಕೆ ಆಗತ್ತಮ್ಮ ಅಂತ. ಆಗ ನಮ್ಮಮ್ಮ ಹೇಳಿದರು, ನೀವೇನು ಹೇಳಬೇಡಿ, ರಾಮರಕ್ಷಾ ಸ್ತೋತ್ರವನ್ನು ಹೇಳ್ತಾ ಮಲ್ಕೊಳ್ಳಿ, ಅದು ನಮ್ಮ ಹಟ್ಟಿ ಬಾಗಿಲು ಚೌಡಿ ನಮ್ಮ ಮನೆಯಲ್ಲಿ ಎಚ್ಚರ ಇದ್ದೇವೋ ಇಲ್ಲವೋ ಅಂತ ರಕ್ಷಣೆಗಾಗಿ, ಏನು ಇವನಿರ್ತಾನಲ್ಲ, ಗಾರ್ಡ್ ಇರ್ತಾನಲ್ಲ, ಹೋಮ್ ಗಾರ್ಡ್, ಹಾಗೆ ಅವನು ಗಸ್ತು ತಿರುಗ್ತಾ ಇರೋದು ದೇವರು. ಅದರಿಂದ ಭೂತ ಅಲ್ಲ ದೆವ್ವ, ಅದನ್ನು ನೀವೇನು ಹೆದರಬೇಡಿ ಅಂಥೇಳಿ ನಮಗೆ ಹೇಳಿದರು. ಆಗಿನಿಂದ ನಮಗೆ ಎಂಥ ಒಂದು ಭೂತ ಅಥವಾ ದೆವ್ವ ಅನ್ನೋದ್ರಲ್ಲಿ ನಮಗೆ ಇದಿಲ್ಲ, ಏನು ಭಯ ಇಲ್ಲ. ಭೂತ ಅಂದರೆ ನಮ್ಮ ಪ್ರಕಾರ, ನಮ್ಮಮ್ಮನ ಪ್ರಕಾರ ಸತ್ತು ಏನು ಪ್ರೇತಾತ್ಮ ಆದವರು ಭೂತ ಆಗ್ತಾರೆ, ದೇವರ ಪ್ರತಿನಿಧಿಗಳು ದೆವ್ವ ಆಗ್ತಾರೆ ಅನ್ನೋದು ನಮ್ಮಮ್ಮನ ಇದು ಹೇಳಿಕೆ. ನಾವು ಕೂಡ ಹೌದು ಅಂತ ಅದನ್ನೇ ನಂಬಿಕೊಂಡು ಇದ್ದೆವು. ಅದರಿಂದ ಅಮ್ಮ ಹೇಳಿದಾರಲ್ಲ, ಯಾವತ್ತೂ ಕೂಡ ದೆವ್ವಗಳು ಯಾರಿಗೂ ನಮಗೆ ಉಪದ್ರ ಕೊಡುವುದಿಲ್ಲ, ಉಪಕಾರಿಗಳು ಅಂತ. ಇದಕ್ಕೆ ಇನ್ನೊಂದು ನಿದರ್ಶನ ಆಯ್ತು ಮರ್ರೆ. ನಮ್ಮ ಅಪ್ಪನ ಅಜ್ಜ ಅವರು ಆ ಒಂದು ನಾವು ಈಗ ಇರುವಂಥ ಆಸ್ತಿ ಇದೆಯಲ್ಲ, ಆ ಆಸ್ತಿ ಮನೆಯನ್ನೆಲ್ಲ ಕೊಂಡುಕೊಂಡ್ರಂತೆ ಒಬ್ಬರ ಹತ್ರ. ಯಾರೋ ಪಾಪದೊಬ್ಬರು ಹೆಂಗಸು, ಅವರಿಗೆ ಗಂಡ ಇಲ್ಲ, ನೋಡ್ಕೊಳ್ಳೋಕ್ಕಾಗಲಿಲ್ಲ, ಅವರು ಅದನ್ನು ಮಾರಾಟ ಮಾಡಿದ್ರಂತೆ. ಅವ್ರಿಗೂ ಒಂದು ಹೆಣ್ಣು ಮಗು ಮಾತ್ರ ಅಂತೆ, ವೆಂಕಮ್ಮ ಅಂತ. ಅದನ್ನು ಇಟ್ಕೊಂಡು ಸಾಕ್ಕೊಂಡವರು ನೋಡ್ಕೊಳ್ಳೋಕ್ಕಾಗೋದಿಲ್ಲ ಜಮೀನು ಅಂಥೇಳಿ ನಮ್ಮ ಅಪ್ಪನ ಅಜ್ಜನಿಗೆ ಆ ಆಸ್ತಿಯನ್ನು ಮಾರಿದ್ರಂತೆ. ಸರಿ, ನಮ್ಮಪ್ಪನ ಅಜ್ಜ ಅದನ್ನು ತಗೊಂಡವರು ಕೊಟ್ಟಿದ್ದಾರಲ್ಲ ಪಾಪ ಅಂಥೇಳಿ ಅವ್ರಿಗೆ ಯಾವಾಗಲೂ ಕೂಡ ಪ್ರತಿ ವರ್ಷ ಒಂದು 10 ಮಣ ಅಂತ ಹೇಳ್ತಾರೆ, 10 ಮಣ ಅಡಿಕೆ, 10 ಇದು ಎಂತಪ್ಪ ಮೂಟೆ ಅಂತ ಕಾಣುತ್ತೆ, ಭತ್ತ ಕೊಡೋದು ಒಂದು ಸಂಪ್ರದಾಯ ಇಟ್ಕೊಂಡಿದ್ರಂತೆ. ಅವರು ಬದುಕಬೇಕಲ್ಲ ಪಾಪ, ಹಾಗೆ ಕೊಡೋದು ಸಂಪ್ರದಾಯ ಇತ್ತಂತೆ. ಒಂದು ಅದೆಲ್ಲ ಆಯಿತು. ನಮ್ಮ ಅಪ್ಪನ ಕಾಲ ಮುಗೀತು, ನಮ್ಮ ಅಪ್ಪನ ಕಾಲ ಬಂತು. ಆವಾಗ ಒಂದು ವರ್ಷ ಅವರು ಅವರ ಮಗಳು ಎಂಕಮ್ಮ ಅಂತ ಅವ್ರು ಏನು ಮಾಡಿದ್ರಂತೆ, ಬಂದು ತಗೊಂಡೋಗ್ತಿದ್ರು ಪ್ರತಿ ವರ್ಷ. ಅದೇ ರೀತಿ ಬಂದರಂತೆ. ಒಂದಿನ ಬಂದು, ಪುಟ್ಟಣ್ಣ ನನಗೆ ಏನಾದರೂ ಕೊಡೋದು ಅಂತ ಹೇಳಿದ್ರಂತೆ. ಊಟ ಆಯಿತಾ ಕೇಳಿದೆ. ಇಲ್ಲ, ಊಟ ಮಾಡಿ ಮಲ್ಕೊಳ್ಳಿ ಅಂತೆ ನಮ್ಮ ಅಪ್ಪ. ಅವರು ಪಾಪ ಅಜ್ಜಿ ಏನು ಮಾಡಿದರು, ಊಟ ಮಾಡಿ ಮಲ್ಕೊಂಡ್ರು ಎಲ್ಲರ ಜೊತೆ, ನಮ್ಮೆಲ್ಲರ ಜೊತೆ. ಬೆಳಿಗ್ಗೆ ಎದ್ದು ಹೊರಡುವಾಗ ಪುನಃ ಹೇಳಿದ್ರಂತೆ, ಪುಟ್ಟಣ್ಣ ನನಗೆ ಏನಾದರೂ ಕೊಡ್ತೀಯಲ್ವಾ ಅಂತ. ಅದಕ್ಕೆ ಹೇಳಿದಂತೆ, ಎಂತ ಕೊಡೋದು ಎಂಕಮ್ಮಜ್ಜಿ, ಈ ಸರಿ ಎಲ್ಲ ಹಂದಿ ಗದ್ದೆ ತಿಂದು ಹಾಕಿದೆ, ಗದ್ದೆಯಲ್ಲಿ ಎಂಥದ್ದು ಪೈರೇ ಇದೇ ಇಲ್ಲ ಈಗ ಈ ಸರಿ. ಆಮೇಲೆ ಅಡಿಕೆನೂ ಅಷ್ಟೇ, ಎಲ್ಲ ಒಂದು ಕೊಳೆ ರೋಗ ಬಂದೋಗಿದೆ ಅಂದ್ರಂತೆ. ಅವರಿಗೆ ತುಂಬ ಬೇಜಾರಾಯ್ತು. ಹೌದಾ ಪುಟ್ಟಣ್ಣ, ಏನು ಮಾಡೋದು ಆಯಿತು ಅಂಥೇಳಿ ಹೊರಟ್ರಂತೆ. ಹೊರಟು ಮನೆ ದಾಟಿ ಅಂಗಳ ದಾಟಿ ಹಟ್ಟಿ ಹತ್ರ ಹೋಗುವಾಗ, ದೇವಿ ಹಟ್ಟಿ ಬಾಗಿಲು ಚೌಡಿ, ನಾನು ಇಷ್ಟು ವರ್ಷ ನಾನು ಉಪವಾಸ ಬರೀ ಕೈಯಲ್ಲಿ ಹೋಗಲಿಲ್ಲ ಇಲ್ಲಿಂದ, ಈ ವರ್ಷ ಇಲ್ಲ ಅಂತ ಹೇಳಿದ ಪುಟ್ಟಣ್ಣ ಏನು ಮಾಡೋದು ಅಂಥೇಳಿ ಬೇಜಾರು ಮಾಡ್ಕೊಂಡು ಹೋದ್ರಂತೆ. ಮರುದಿನ ಬೆಳಿಗ್ಗೆ ನೋಡಿದರೆ ಮಾರೇರೆ, ಅಪ್ಪಯ್ಯನ ಗದ್ದೆ ಪೂರಾ ಹಂದಿ ಉತ್ತಿ ಉತ್ತಿ ಹಾಕಿದ್ದಂತೆ. ಎಲ್ಲ ಎಂತ ಇಲ್ಲ, ತೆನೆ ಇನ್ನೇನು ಕೊಯ್ಲಿಗೆ ಬಂದಿತ್ತಲ್ಲ, ಆ ಕೊಯ್ಲಿಗೆ ಬಂದ ಭತ್ತ ಎಲ್ಲ ಗದ್ದೆಯಲ್ಲಿ ಕೆಸರಲ್ಲಿ ಬಿದ್ದೋಗಿದೆ. ಆಯಿತಾ. ನಮ್ಮ ಅಪ್ಪನಿಗೆ ಅದನ್ನು ನೋಡಿ ಹೊಟ್ಟೆ ಉರಿದೋಯ್ತಂತೆ, ಪಶ್ಚಾತ್ತಾಪ ಆಯ್ತಂತೆ. ಅಯ್ಯೋ, ನಾನು ತಪ್ಪು ಮಾಡಿದೆ, ವೆಂಕಮ್ಮಜ್ಜಿಗೆ ಕೊಡಲಿಲ್ಲ, ಭತ್ತ ಕೊಡಲಿಲ್ಲ, ಇಲ್ಲ ಅಂತ ಹೇಳಿದೆ ನಾನು, ಹಂದಿ ತಿಂದೋಯ್ತು ಅಂತ ಹೇಳಿದೆ, ಈಗ ಹಂದಿ ಪೂರ ತಿಂದೋಯ್ತು ಅಂತೇಳಿ ಅವ್ರು ಏನು ಮಾಡಿದ್ರಂತೆ, ಹೋಗಿ ವೆಂಕಮ್ಮಜ್ಜಿ ಹತ್ರ ಹೋಗಿ ಕ್ಷಮೆ ಕೇಳಿ ಅವ್ರಿಗೆ ನಮಸ್ಕಾರ ಮಾಡಿ ಮತ್ತೆ ಅವರಿಗೆ ಭತ್ತ ಕೊಟ್ಟು ನಮ್ಮನ್ನು ಇದು ಮಾಡಬೇಡಿ ಅಂಥೇಳಿ ಕೇಳ್ಕೊಂಡು ಬಂದ್ರಂತೆ. ಹಾಗೆ ಇದು ಏನು ಮಾಡ್ತಾರೆ, ನಾವು ಭಕ್ತಿಯಿಂದ ಮನಸ್ಸಿನಲ್ಲಿ ನಂಬಿದವರಿಗೆ ಬಹುಶಃ ಕೈ ಬಿಡುವುದಿಲ್ಲ ಭಗವಂತ. ಅದು ದೇವರಿರ್ಬೋದು, ದೇವರ ಪ್ರತಿನಿಧಿಗಳಾದಂಥ ದೆವ್ವ ಅಂತ ಹೇಳ್ತಾರಲ್ಲ ನಮ್ಮಮ್ಮ, ಆ ದೆವ್ವಗಳು ಇರ್ಬೋದು. ಯಾಕೆಂದರೆ ನಮ್ಮ ಮನೆಯಲ್ಲಿ 4 ದೆವ್ವಗಳಿದೆ. ಒಂದು ಇದಿದೆ ರಣ ಅಂತ, ಬೈರನ್ ರಣ ಅಂತ. ಅದು ನಮ್ಮ ಮನೆಯ ಮೇಲ್ಗಡೆ ಗುಡ್ಡದಲ್ಲಿ ಒಂದು ಇದರ ಥರ ಕಲ್ಲಿನ ಚಪ್ರ ಥರ ಉಂಟು 4. ಮತ್ತೊಂದು ಮರದ ಬುಡದಲ್ಲಿ ಒಂದು ಸಣ್ಣ ಕಲ್ಲಿನ ಒಂದು ಇದುಂಟು ಮಂಟಪ. ಇದು ನಾವು ಯಾವಾಗಲೂ ಕೇಳೋದು, ನಮ್ಮಲ್ಲಿ ದನ ಹೊಸದಾಗಿ ಫಸ್ಟ್ ಕರು ಹಾಕಿದಾಗ ಅದರ ಇದನ್ನು ಗಿಣ್ಣು ಅಂತ ಮಾಡಿ ತಗೊಂಡು ಹೋಗಿ ಫಸ್ಟ್ ಅಲ್ಲಿ ನೈವೇದ್ಯ ಮಾಡಿ, ಆಮೇಲೆ ಭತ್ತ ಆದಾಗ ಫಸ್ಟಿಗೆ ಅವಲಕ್ಕಿ ಮಾಡಿ ಅದನ್ನು ಅಲ್ಲಿ ನೈವೇದ್ಯ ಮಾಡಿ ಮತ್ತೆ ಊಟ ಮಾಡೋ ಸಂಪ್ರದಾಯ. ಆಗ ನಾವು ಒಂದಿನ ಕೇಳಿದೆವು, ಅದು ಒಂದು ಬೇರೆ ಯಾಕೆ ಅಂತ. ಅದಕ್ಕೆ ನಮ್ಮಮ್ಮ ಹೇಳಿದರು, ಅದು ಬೈರನ ರಣ ಅಂತ. ನಮ್ಗೆ ಆಶ್ಚರ್ಯ ಆಯಿತು, ಅದು 4 ದೆವ್ವಗಳು, ಇದೊಂದು ರಣ ಯಾಕೆ, ರಣ ಅಂದರೆ ಎಂಥದ್ದು ಅಂತ. ಆಗ ನಮ್ಮಮ್ಮ ಹೇಳಿದರು, ಅದು ಒಂದು ಒಬ್ಬ ಬೈರ ಅಂತ ಕೆಲಸದವನು ಇದ್ನಂತೆ ಭಾಳ ಹಿಂದೆ, ಭಾಳ ಹಿಂದೆ ಆ ಊರಿನಲ್ಲಿ, ಪ್ರಾಮಾಣಿಕ ಕೆಲಸಗಾರ, ಯಾರು ಏನು ಹೇಳಿದ್ರು ಕೆಲಸ ಮಾಡ್ತಾ ಇದ್ನಂತೆ. ಆದರೆ ಅವನಿಗೆ ಮದುವೆ ಆಗಿರಲಿಲ್ಲ. ಸಣ್ಣ ಪ್ರಾಯದಲ್ಲಿ ಅವನು ಯಾವುದೋ ಇದು ಬಂದು ಸತ್ತೋದ. ಸತ್ತವರಿಗೆ ಏನೋ ಒಂದು ಕ್ರಿಯೆ ಮಾಡಬೇಕು, ಅಂತ್ಯಕ್ರಿಯೆ ಅಂತ ಹೇಳ್ತಾರಲ್ಲ, ಅದು ಮಾಡಲಿಕ್ಕೆ ಅವನಿಗೆ ಯಾರೂ ಇರಲಿಲ್ಲಂತೆ. ಆವಾಗ ಯಾರೋ ಜೋಯಿಸರು ನಮ್ಮ ಅಪ್ಪನ ಅಜ್ಜನಿಗೆ ಹೇಳಿದ್ರಂತೆ, ಆ ಬೈರನಿಗೆ ಒಂದು ಏನಾದರೂ ಒಂದು ಅನ್ನ ಹಾಕಿ, ವರ್ಷಕ್ಕೊಂದು ಊಟ ಹಾಕಿ, ಆ ಊಟ ಹಾಕಿದರೆ ಅವನು ನಿಮಗೆ ಖಂಡಿತ ಉಪದ್ರ ಆಗೋದಿಲ್ಲ, ಇಲ್ಲದಿದ್ರೆ ಉಪದ್ರ ಕೊಡ್ತಾನೆ, ಯಾಕೆಂದರೆ ಸತ್ತು ಪ್ರೇತ ಆಗಿದ್ದಾನೆ ಅವನು, ಆ ಪ್ರೇತ ನಿಮಗೆ ಇದಾಗ್ಬೋದು, ಭೂತ ಆಗಿ ಬಂದು ಕಾಡಬಹುದು, ಅದನ್ನು ನೀವು ಅವನಿಗೆ ಊಟ ಹಾಕಿ ಅಂತ. ಹಾಗೆಯೇ ನಮ್ಮ ಅಪ್ಪನ ಮನೆಯಲ್ಲಿ 4 ದೆವ್ವಗಳಿಗೆ ಒಂದು ಬೈರನ ರಣಕ್ಕೆ ಪ್ರತಿ ವರ್ಷ ಏನು ಮಾಡ್ತಾರೆ, ಊಟ ಹಾಕ್ತಾರೆ, ದೀಪಾವಳಿಯಲ್ಲಿ ದೀಪ ಇಡ್ತಾರೆ, ನೈವೇದ್ಯ ಮಾಡ್ತಾರೆ. ಆಮೇಲೆ ಪ್ರತಿ ಸರಿ ಅಲ್ಲಿ ಹಬ್ಬ ಅಂತ ಹಬ್ಬದ ಹಾಗೆ ಮಾಡ್ತಾರೆ. ನಮ್ಮಲ್ಲಿ ಇಲ್ಲಿ ಘಟ್ಟದ ಕೆಳಗೆ ತಂಬಿಲ್ಲ ಅಂತಾರಲ್ಲ, ಹಾಗೆ ಅಲ್ಲಿಯೂ ಕೂಡ ಮಾಡ್ತಾರೆ. ಅವಲಕ್ಕಿ ಎಲ್ಲ ಮಾಡಿ ಹಣ್ಣು ಎಲ್ಲ ಇಟ್ಟು ಹಾಲೆಲ್ಲ ಹಾಕಿ ನೈವೇದ್ಯ ಮಾಡ್ತಾರೆ. ಅಲ್ಲಿ ಆ 4 ದೆವ್ವಗಳು ಕೂಡ ಮಾಂಸಾಹಾರಿಗಳಲ್ಲ. ಆದರೆ ಬೈರನ ರಣಕ್ಕೆ ಭಾಳ ಹಿಂದೆ ನಮ್ಮ ಅಜ್ಜನ ಅಪ್ಪನ ಅಜ್ಜನ ಕಾಲದಲ್ಲಿ ಕೋಳಿ ಬಲಿ ಕೊಡ್ತಿದ್ರಂತೆ. ಆದರೆ ಈಗ ಅದ್ಯಾವುದೂ ಇಲ್ಲ. ಅಂತಹ ಒಂದು ಕಾರಣಿಕವಾದಂತಹ ದೆವ್ವಗಳು ರಣ ನಮ್ಮ ಅಪ್ಪನ ಮನೆಯಲ್ಲಿ ಇದೆ, ನಮ್ಮ ಅಪ್ಪನ ಆಸ್ತಿಯನ್ನು ಕಾಪಾಡ್ತವೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಅನಿಸ್ತದೆ. ನೀವು ಕೂಡ ಭೂತ ಪ್ರೇತಗಳಿಗೆ ಹೆದರಬೇಡಿ. ಭೂತ ಪಕ್ಕದಲ್ಲಿ ಬಂದರೆ ಖಂಡಿತ ಹೆದರಬೇಡಿ. ನೀವು ಧೈರ್ಯದಲ್ಲಿ ಹೋಗಿ. ಧೈರ್ಯಂ ಸರ್ವತ್ರ ಸಾಧನಂ.